ಸಫಾಯಿ ಕರ್ಮಚಾರಿಗಳಿಗೆ ಸಿಗಬೇಕಾದ ಸರ್ಕಾರದ ಸೌಲಭ್ಯಗಳಿಗಾಗಿ ಹಾಗೂ ಗುರುತಿನ ಚೀಟಿಗಾಗಿ ಮನವಿ. ಅಧಿಸೂಚನೆ ಪ್ರದೇಶ ಭೀಮರಾಯನ್ ಗುಡಿ ಶಹಪುರ್. ಶಹಪುರ್ ನಗರ ಪ್ರದೇಶ ವ್ಯಾಪ್ತಿಯಲ್ಲಿ ವಾಸಿಸ್ತಾ ಇರುವ ಸಫಾಯಿ ಕರ್ಮಚಾರಿಗಳಿಗೆ ಸಿಗಬೇಕಾದ ಸರ್ಕಾರದ ಸೌಲಭ್ಯಗಳಿಗಾಗಿ ಹಾಗೂ ಗುರುತಿನ ಚೀಟಿಗಾಗಿ ಎಂಟು ತಿಂಗಳಿಂದ ಸರಿಸುಮಾರು ಆರು ಮನವಿ ಪತ್ರ ಯಾದಗಿರಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಮತ್ತು ಉಪನಿರ್ದೇಶಕರು ಸಮಾಜ ಕಲ್ಯಾಣ ಇಲಾಖೆ ಇವರಿಗೂ ಹಾಗೂ ನಗರ ಯೋಜನಾ ಕೋಶ ಜಿಲ್ಲಾಧಿಕಾರಿಗಳ ಕಚೇರಿ ಯಾದಗಿರಿ ಇವರಿಗೂ ಮತ್ತು ಸ್ಥಳೀಯ ಶಹಾಪುರ್ ಸುರಪುರ್ ಪೌರಾಯುಕ್ತರಿಗೂ ಮನವಿ ಸಲ್ಲಿಸುತ್ತಲೇ ಬಂದರೂ ಮತ್ತು ಬೇಡಿಕೆ ಇಡುತ್ತಲೇ ಇದ್ದರೂ ಇದುವರೆಗೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗೂ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರ ಶುಕ್ರವಾರ ಭೀಮರಾಯನ ಗುಡಿ ಶಹಪುರ ಮುಖ್ಯಾಧಿಕಾರಿಗಳ ಕಚೇರಿಯಾಗಿ ಸರಿಸುಮಾರು ಹನ್ನೊಂದು ಗಂಟೆಗೆ ಮೂವತ್ತು ಫಲಾನುಭವಿಗಳು ಬಂದರೆ ಸ್ಥಳೀಯ ಅಧಿಕಾರಿ ಸಂಜೆ ಆರು ಮೂವತ್ತರವರೆಗೆ ಕಚೇರಿಗೆ ಬಾರದೆ ಇದ್ದ ಕಾರಣ ಅಲ್ಲಿಯ ಅವರಿಗೆ ಆ ಕಚೇರಿಯಲ್ಲಿ ಕುಳಿತು ಮಧ್ಯಾಹ್ನ ಊಟ ಕೂಡ ಅಲ್ಲೇ ಸವಿದಿದ್ದಾರೆ. ಆರು ಗಂಟೆಗೆ ಬಂದ ಅಧಿಕಾರಿಗಳು ಅರ್ಧ ಗಂಟೆವರೆಗೂ ಫಲಾನುಭವಿಗಳೊಂದಿಗೆ ಮಾತನಾಡಿ ಭರವಸೆ ನೀಡಿದ್ದಾರೆ ಮತ್ತು ಸರ್ಕಾರದ ಸುತ್ತೋಲೆಯನ್ನು ಓದದೆ ಅಧಿಕಾರಿಗಳು ವಿನಾಕಾರಣ ನಾಳೆ ಬಾ, ನಮ್ಮಿಂದ ಆಗುವುದಿಲ್ಲ, ಇದು ನೀಡಲು ಆದೇಶ ಇಲ್ಲ, ನೀಡಲು ಬರುವುದಿಲ್ಲ ಅಂತ ವಿನಾಕಾರಣ ವಿಳಂಬ ಮಾಡ್ತಲೇ ಬರ್ತಿದ್ದಾರೆ. ಸರ್ಕಾರದ ಆದೇಶ ಹಾಗೂ ಸಫಾಯಿ ಕರ್ಮಚಾರಿ ನಿಗಮದ ಆವೇಶಗಳು ಇದ್ದರೂ ಆದೇಶಗಳನ್ನು ಪಾಲಿಸದೆ ಅದನ್ನು ತಿಳಿದುಕೊಳ್ಳದೆ ಆ ಫಲಾನುಭವಿಗಳಿಗೆ ದಬ್ಬಾಳಿಕೆ ದೌರ್ಜನ್ಯ ಮಾಡುತ್ತಲೇ ಹಾಗೂ ಇವರು ನಿರ್ಗತಿಕರು, ಬಡವರು, ಇವರಿಂದ ಏನು ಮಾಡಲು ಸಾಧ್ಯ ಎನ್ನುವ ಮನೋಭಾವನೆಯುಳ್ಳ ಅಧಿಕಾರಿಗಳು ಇವರು. ಸ್ಥಳೀಯ ಅಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳು ಸರಿಯಾದ ಸಮಯಕ್ಕೆ ಕಚೇರಿಗೆ ಆಗಮಿಸದೆ ಬಂದಿರುವವರನ್ನು ವಾಪಸ್ ಕಳಿಸ್ತಾರೆ. ಇಂಥ ಅಧಿಕಾರಿಗಳ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಬಡವರ ಕೆಲಸ ಶೀಘ್ರವಾಗಿ ಮಾಡುವಂತೆ ಅಧಿಕಾರಿಗಳನ್ನು ನೇಮಿಸಿ ನಮ್ಮ ಕರ್ನಾಟಕದಲ್ಲಿ ಯಾದಗಿರಿ ಜಿಲ್ಲೆ ಹಿಂದುಳಿದ ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನದಲ್ಲಿದ್ದು ಸರ್ಕಾರ ಸೌಲಭ್ಯಗಳನ್ನು ಇಂಥ ಅಧಿಕಾರಿಗಳಿಂದ ಜನಗಳಿಗೆ ತಲುಪಿಸದೇ ಇರುವುದರಿಂದ ಅಲ್ಲಿರುವಂತಹ ಜನಗಳು ಗೂಳೆ ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮೂಲಭೂತ ಸೌಕರ್ಯಗಳಿಲ್ಲದೆ ಸರಿಯಾದ ನಿರ್ವಹಣೆಗಳು ಇಲ್ಲದೆ ಸಿಗಬೇಕಾದ ಸೌಲಭ್ಯಗಳಿಂದ ವಂಚಿತರಾಗಿ ಜನ ಜಿಲ್ಲೆಯಿಂದ ಜಿಲ್ಲೆಗಳಿಗೆ, ರಾಜ್ಯದಿಂದ ರಾಜ್ಯಗಳಿಗೆ ದುಡಿಯಲು ಹೋಗ್ತಾ ಇದ್ದಾರೆ. ಕಾರಣ ಅಲ್ಲಿ ಅಧಿಕಾರಿಗಳ ನಿರ್ಲಕ್ಷ್ಯತನವೇ ಕಾರಣ. ಅಧಿಕಾರಿಗಳು ಅಲ್ಲಿ ಇರುವಂತಹ ಬುದ್ಧಿವಂತಿಕೆಗಳು ಆ ಜಿಲ್ಲೆಯನ್ನು ಮತ್ತು ನಗರವನ್ನು, ಪುರಸಭೆಗಳನ್ನು, ಪಟ್ಟಣ ಪಂಚಾಯಿತಿಗಳನ್ನು ಅಲ್ಲಿರುವಂತಹ ಜನಗಳಿಗೆ ಸೌಲಭ್ಯ ತಲುಪಿಸದೆ ಹೀನಾಯ ಸ್ಥಿತಿಯಲ್ಲಿ ಬದುಕುವ ಜನಗಳ ಸ್ಥಿತಿಯನ್ನು ಕಂಡಾದರೂ ಈ ಕಾರ್ಯ ಮಾಡಬೇಕೆನ್ನುವುದೇ ಅಲ್ಲಿಯ ಸ್ಥಳೀಯರು ಮತ್ತು ಫಲಾನುಭವಿಗಳ ಮನವಿ. ಒಂದು ವೇಳೆ ಈ ಎಲ್ಲ ಕೆಲಸ ಕಾರ್ಯಗಳು ಫಲಾನುಭವಿಗಳಿಗೆ ಸಿಗಬೇಕಾದ ಸೌಕರ್ಯಗಳನ್ನು ತಲುಪಿಸದೆ ಹೋದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಸಂಘಟನೆಯ ವತಿಯಿಂದ ಬೃಹತ್ ಮಟ್ಟದ ಧರಣಿ ನಡೆಸಲಾಗುವುದು ಅಂತ ಕರ್ನಾಟಕ ದಲಿತ ಸಮರ ಸೇನೆ ಮುಖಂಡರಾದ ನೀಲಕಂಠ, ಆಶ್ಮದ್, ಶಂಕರ್, ಸಮೀನಾ ರಾಬಿಯಾ, ರಂಗಮ್ಮ, ಬಾವಮ್ಮ, ಈರಮ್ಮ ಇತರರು ಹೇಳಿದರು.
ಸಂಪೂರ್ಣವಾಗಿ ಅ- ಅವಿದ್ಯೆ ಸೊ ಅವರಿಗೆ ಇದು ಜ್ಞಾನ ಇಲ್ಲ. ನೀವು ಪತ್ರಿಕೆ ಪ್ರಕಟಣೆ ಮಾಡಿದಾಗ ಪಾಪ ಓದು ಬರೋಬರಲ್ಲ, ಅವ್ರಿಗೆ ತಿಳಿಸೋರಂಥವ್ರು ಇಲ್ಲ. ಅವ್ರು ಓದಿದ್ರೆ ನಾವು ಮುನ್ಸಿಪಾಲ್ಟಿಗೆ ಬಂದು ಇಲ್ಲಾಂದ್ರೆ ಸಿ ಎಂ ಸಿಗೆ ಬಂದು,
ಸರ್, ಅದು ಹೋಗಲ್ಲ, ಅದು ಇಲ್ಲ, ಜ್ಞಾನ ಇಲ್ಲ ಸರ್. ಸಮಾಜ ಕಲ್ಯಾಣ ಅಧಿಕಾರಿ ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಇಬ್ಬರು ಕೂಡಿ ಸರ್ವೆ ಮಾಡ್ರಿ ಅಂತ ನಂಗೆ ಇದು ಮಾಡಿದ್ರು, ಆರ್ಡರ್ ಮಾಡಿದ್ರು ಸರ್ಕಾರ ನಡು.
ಅದು ಎರಡ್ ಸಾವಿರದ ಹದಿಮೂರು ಹಿಂದೆ, ಅದಾದ ನಂತರ ಸರ್ವೆ ಮಾಡಕ್ಕೆ ಎಲ್ಲೂ ಅವಕಾಶಗಳಿಲ್ಲ.
ಹಾ, ಇಲ್ಲ ಮುಂಚೆನೆ. ಹಾ, ಅವಾಗ
ನಾನು ಹೇಳ್ತಾ ಇದ್ದೀನಿ, ಎರಡ್ ಸಾವಿರದ ಹದಿಮೂರದ ನಂತರ ಕೂಡ ನಾವು ಬಿಟ್ಟೋಗಿರೋಂಥ ಹೆಸರುಗಳನ್ನ ಮತ್ತೆ ಸೇರ್ಪಡೆ ಮಾಡಬೇಕು ಅನ್ನೋ ಒಂದು ಪ್ರಸ್ತಾವನೆ ಇಟ್ಟಿದ್ದೀನಿ.
ಅವಕಾಶ ಅವಕಾಶ ಹ್ಮ್
ಅದು ರಾಜ್ಯ ಇಲ್ಲ ಇಲ್ಲ ಅದು ಅದು ಆ ಸಾಧ್ಯತೆ ಇದೆ ಅಂತ ಹೇಳಿದ್ರೆ, ಯಾಕಂದ್ರೆ ರಘು ಹೆಸರುಗಂತೂ ಯಾರು ನಮ್ಮ ಇದಕ್ಕೆ ಇಲಾಖೆಗೆ ಸಮ್ ಏನು ನಿಗಮಕ್ಕೆ ಅಧ್ಯಕ್ಷರಾಗಿದ್ದಾರೆ, ಯಾವುದೋ ಸಫಾಯಿ ಕರ್ಮ ನಿಗಮಕ್ಕೆ ಅಧ್ಯಕ್ಷರಾಗಿದ್ದಾರೆ.
ಹ್ಮ್
ಅವ್ರ ಹತ್ರ ಕೂಡ ಮಾತಾಡಿ ಬಂದ ಖಂಡಿತವಾಗ್ಲೂ ಡಿ ಸಿ ಅವರಿಂದ ಒಂದು ಪ್ರಸ್ತಾವನೆ ನಮ್ಗೆ ಕಳಿಸಿ, ಅದನ್ನ ಮತ್ತೆ ಇನ್ನೊಂದು ಕೂಡ ಒಂದು ತಿಂಗಳ ಕಾಲಾವಕಾಶ ಕೊಟ್ಟು ಖುದ್ದಾಗಿ ಅವರೇ ಪರಿಶೀಲನೆ ಮಾಡಲಿ, ಇಲ್ಲ ನಮ್ಮ ಟೀಮೇ ಒಂದು ಕಳಿಸ್ಕೊಡ್ತೀವಿ ಅನ್ನೋ ರೀತಿಯಲ್ಲಿ ನಾನು ಮಾಡಿಸ್ತೀನಿ, ಸರ್ಕಾರ ಮಟ್ಟದಲ್ಲಿ ಮಾತಾಡ್ತೀನಿ ಅಂತ ಹೇಳಿದಾಗ ಮಾನ್ಯ ಜಿಲ್ಲಾಧಿಕಾರಿ ಅದನ್ನು ಕೂಡ ಬರೆದು ಸರ್ಕಾರಕ್ಕೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ತೀರ್ಮಾನ ಮಾಡಿದ್ದಾರೆ.
ಪ್ರೊಸೀಡಿಂಗ್
ಇಡೀ ಆಲ್ ಕರ್ನಾಟಕ ಮಾತ್ರ, ಬರೀ ರಾಯಚೂರು ಮಾತ್ರ ಅಂತ ಆಲ್ ಕರ್ನಾಟಕ ಸಂಬಂಧಪಟ್ಟಿದಂಗೆ ಅಂತ ಹೇಳಿದ್ದಾರೆ.
ಅಲ್ಲ, ಒಂದ್ ಕಡೆ ಎದ್ರ ವಿಷಯ ಎಲ್ಲ ಅಲ್ಲಿ ಕರ್ನಾಟಕ ಎಲ್ಲ ಅನ್ವಯ ಆಗ್ತದ, ಒಂದೇ ಕಡೆ ಅಂತ ಅನ್ವಯ ಆಗಲ್ಲ.
ಒಂದು ಆಗಲಿ. ಎಸ್ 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 ಹೌದು.
ಅದು ಸರ್ಕಾರದಲ್ಲಿ ಆಗುವ ವಿಷಯ ಅಂತ ಕರ್ನಾಟಕಕ್ಕೆ ಅನ್ವಯ ಆಗ್ತದ.
ಹಾ, ಅದಾಯ್ತಲ್ಲ ಸರ್.
ಲಿಂಗಸೂರಲ್ಲಿ.
ಅದು ಈಗ ಏನಾಗಿದೆ ಅಂತ ಹೇಳಿದ್ರೆ, ಈಗ ಇದ್ರ ಪ್ರಕಾರವಾಗಿ ಸ್ಥಳೀಯ ಸಂಸ್ಥೆಗಳಿಂದ ಆಯ್ತು ಅಥವಾ ಸ್ಥಳೀಯ ಆಸ್ಪತ್ರೆ ಆಗಿರ್ಬೋದು, ಮಂಟಪ ಆಗಿರ್ಬೋದು, ಸಂತ ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಪಾದಚಾರಿ ಆಗಿರ್ಬೋದು, ಗುತ್ತಿಗೆ ಹೊರ ಗುತ್ತಿಗೆ ಆಧಾರದ ಮೇಲೆ ಕಾರ್ಯನಿರ್ವಹಿಸಿರುವ ಬಗ್ಗೆ ಸ್ಥಳೀಯ ಸಂಸ್ಥೆಗಳು ಅಧಿಕೃತ ಅಧಿಕಾರಿಗಳ ಸೂಕ್ತ ದಾಖಲಾತಿನ ಗುರುತಿನ ಚೀಟಿ ಪಡೆಯತಕ್ಕದ್ದು.
ಹ್ಮ್ ಆಲ್ ಇಂಡಿಯಾದಾಗ ಅನೌನ್ಸ್ಮೆಂಟ್ ಆಗಿದೆ, ಅವಾಗ ಯಾರು ರಿಜಿಸ್ಟ್ರೇಷನ್ ಮಾಡಿಲ್ಲ, ಎಂಟ್ರಿ ಮಾಡ್ಕೊಂಡಿಲ್ಲ.
ಸರ್
ಗೊತ್ತಿಲ್ಲ ಸರ್,
ಒಂದ್
ದಾಖಲಾತಿಗಳು ಕೊಟ್
ಗೊತ್ತಿದ್ರೆ ಯಾಕೆ ಮಾಡೋದು?
ನಿಮಿಷ, ಇಲ್ಲ,
ಅಲ್ಲ, ಕೆಲವರು ಇವ್ರು ದಾಖಲಾತಿ ಇಲ್ಲಿ ಕೆಲಸ ಮಾಡಂತ ಜನಗಳಿಗೆ ದಾಖಲಾತಿ ಕೊಟ್ಟಿದಾರ ಸರ್.
ಎಲ್ಲಿ ಕೊಟ್ಟಿದ್ದಾರೆ ಸರ್?
ಕೊಟ್ಟಾದ ನಂತರ
ಇಲ್ಲಿ ನಮ್ಮ ಆಫೀಸಿಗೆ ಅಂತ ನಾ ಬಂದಾಗ್ಲಂತ ಯಾರು ಕೊಟ್ಟಿದ್ದಿಲ್ಲ.
ಸರ್ ಎರಡು ಸಾವಿರದ ಹದಿಮೂರು ಹಿಂದೆ ನೀವು ತಾವಿಲ್ಲ, ಒಂದು ಆಲೋಚನೆ ಮಾಡಿ.
ನಾನಿಲ್ಲ, ಇಲ್ಲ.
ಎರಡ್ ಸಾವಿರದ ಹದಿಮೂರು ಹಿಂದೆ ಅವ್ರು ಕೊಟ್ಟವ್ರಂತ ನಾವ್ ಹೇಳ್ತಾ ಇದೀವಿ, ಕೊಟ್ಟಿಲ್ಲ ಅಂತ ತಾವ್ ಹೇಳ್ತೀರಿ.
ಹ್ಮ್ ಹಾ,
ಆ ದಾಖಲಾತಿ ಇದಾವ ಸರ್ ಇಲ್ಲಿ? ಯಾಕಂದ್ರೆ ಯಾವ ಅಧಿಕಾರಿಗಳು ಇಲ್ಲ.
ಅದೇ ಇಲ್ಲ, ದಾಖಲೆಗಳು ದಾಖಲೆನೆ ನಾನು ಹೇಳೋದು.
ಎಲ್ಲಿರ್ತದೆ ಸರ್ ಆ ದಾಖಲೆ?
ದಾಖಲೆ ಕಚೇರಿಯಲ್ಲಿ ಇರ್ಬೇಕು, ಕೊಟ್ಟಿದ ನಂತರ
ತೆಗಿಸಿ ಸರ್, ಹಂಗಿದ್ರೆ
ಹಂಗೆ ತೆಗಿಬೇಕಲ್ರಿ ಸರ್, ಇದ್ರ ತೆಗಿಸಿ ಅವ್ರು ಕೊಟ್ಟಿದ್ದು.
ಮಾತಾಡ್ತಾರೆ.
ನೀವು ಯಾವ ಕೊಟ್ರಿ ಅಂತ ಎವಿಡೆನ್ಸ್ ತರ್ರಿ, ತೆಗಿತೀನಿ ನಾನು.
ಯಾರು ಇಂಥವ್ರು ಕೊಟ್ಟಿದ್ದವರೇ
ಕೊಟ್ಟಿರೋದು ದಾಖಲಾತಿ ಕೊಟ್ಟಿರೋದಕ್ಕೂ ಕೊಡಲ್ಲ ಸರ್
ಅಲ್ಲ, ನಾನ್ ನೀವು ನೀವು
ಇಲ್ಲಲ್ಲ ಸರ್.
ಯಾರನ್ನು.
ಮಾತಾಡೋದಕ್ಕೆ ಮಾತಾಡಕತ್ತೀನಿ
ನೀವು ನಿಮ್ಮಂಥ ಜಾಗಕ್ಕೆ ಮತ್ತೊಬ್ರು ಬಂದು
ಹಲೋ ಸರ್,
ನಾನು. ನೀವು
ಹೋಗ್ಬಿಟ್ಟಿದ್ದಾರೆ.
ಹಲೋ,
ನೀವು ಏನು ಮಾತಾಡಕತ್ತೀರ ನಾನು ಅದಕ್ಕೆ ಮಾತಾಡಕತ್ತೀನಿ ನಾನು.
ಅದು ಕರೆಕ್ಟ್ ರೀ ಸರ್.
ಹಾ ಸರ್, ಹೇಳಮ್ಮ.
ಹಾ, ನೀವು ಕೊಟ್ಟೆ ಅಕ್ನಾಲಜ್ಮೆಂಟ್ ಇಟ್ಟಿದ್ರಂದ್ರ ನಾನು ಅದು ಡಾಕ್ಯುಮೆಂಟ್ ಸಹಿತ
ನಮ್ಮಲ್ಲಿ ಒಂದು ಪ್ರೂಫ್
ಹಲೋ.
ತೆಗಿಬಹುದು. ಹಾ, ನೀವು ಕೊಟ್ಟಿದ್ರ ಅದಕ್ಕೆ ನಾವು ಇಲ್ಲ ಅಂತ ಹೇಳ್ತೀವಿ.
ಕೊಟ್ಟಿದ್ದಿದ್ರೆ ನಾನು ಐತ್ರಿ ಹೇಳಿ.